ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Simha Rashi September 2024 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ 4 ಗ್ರಹಗಳು ರಾಶಿ ಪರಿವರ್ತನೆ ಆಗೋದ್ರಿಂದ ಸಿಂಹ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ಕೊಡ್ತೀನಿ. ಈ ತಿಂಗಳಲ್ಲಿ ನಿಮ್ಗೆ ದ್ವಿಗ್ರಹ ಯೋಗ ಇದೆ, ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. 6/9/2024 ಈ ತಿಂಗಳ ಹೈಲೈಟ್ಸ್ ಸ್ವರ್ಣ ಗೌರಿ ವ್ರತ, 7/9/2024 ವರಸಿದ್ಧಿ ವಿನಾಯಕ ವ್ರತ ಅಂದ್ರೆ ಗಣೇಶ ಚತುರ್ಥಿ, ಗಣೇಶ ಹಬ್ಬದ, ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. 16/9/2024 ಅನಂತ ಪದ್ಮನಾಭ ವ್ರತ, 18/9/2024ರಿಂದ ಅನಂತನ ಹುಣ್ಣಿಮೆ ಸ್ಟಾರ್ಟ್ ಆಗುತ್ತೆ. ಮಹಾಲಯ ಶ್ರದ್ಧಾರಂಭ ಅಂದ್ರೆ ಶ್ರಾದ್ದಾರಂಭ, ಪಿತೃಪಕ್ಷ ಆರಂಭ ಆಗುತ್ತೆ. ಗೌರಿ ಗಣಪತಿಯನ್ನ ಕಳಿಸೋದಕ್ಕೋಸ್ಕರ ಮುಹೂರ್ತ ಹೇಳಿ ಯಾವ ಟೈಮಿಗೆ ನಾವು ಗೌರಿ ಗಣೇಶನ ಕಳಿಸ್ಬೇಕು ಅಂತಂದ್ರೆ, ಕಳಿಸುವ ಮನೆಯಿಂದ ಕಳಿಸುವಂತಹ ಮುಹೂರ್ತ 16/9/2024 ಸೋಮವಾರ, ತ್ರಯೋದಶಿ, ಧನಿಷ್ಠಾ ನಕ್ಷತ್ರ, ಬೆಳಿಗ್ಗೆ 6:15ರಿಂದ 7:40 ಒಳಗಡೆ ನೀವು ಕಳಿಸ್ಬೋದು, ಅಥವಾ 12:17ರಿಂದ 1:40 PM ಒಳಗಡೆ ಕಳಿಸ್ಬೋದು. ಗೌರಿ ಗಣಪತಿಯನ್ನ ಕಳಿಸುವಂತ ಸಮಯ. ನಾನು ಬರೀ ಕೇವಲ ಗಣಪತಿಯನ್ನೇ ಪೂಜಿಸ್ತೀನಿ ಅನ್ನುವಂಥವ್ರು ಹಬ್ಬದ ಮೂರನೇ ದಿನ ಗಣೇಶನನ್ನ ವಿಸರ್ಜನೆ ಮಾಡ್ಬೋದು ಅನ್ನುವಂಥದ್ದು ಶಾಸ್ತ್ರ ನಾನು ನಿಮ್ಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದ್ರೆ ಈಗ ಸಿಂಹ ರಾಶಿಯವರಿಗೆ ಗ್ರಹಗಳು ಮತ್ತು ನಕ್ಷತ್ರಗಳು ಯಾವ ರೀತಿ ಫಲಾನುಫಲ ಕೊಡ್ತಾರೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. 18/9/2024 ಶುಕ್ರ ದಶಮಾಧಿಪತಿಯಾಗಿ ತೃತೀಯ ಭಾವದಲ್ಲಿ ತನ್ನ ಸ್ವಕ್ಷೇತ್ರದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಹಾಗಾದ್ರೆ 10ನೇ ಮನೆ ಅಂದಾಗ ಪ್ರೊಫೆಷನ್ ಅನ್ನುವಂತಹ ವಿಚಾರವನ್ನ ಫಸ್ಟ್ ನಾನು ನಿಮ್ಗೆ ಈ ಸಿಂಹ ರಾಶಿಯೊಳಗೆ ತಿಳಿಸ್ತಾ ಇದ್ದೀನಿ. ಯಾಕಂದ್ರೆ ನಿಮ್ಗೆ ಯಾವ ತರ ಕೆಲಸ ಸಿಗ್ಬೋದು ಸಿಂಹ ರಾಶಿಯವರಿಗೆ ಅಂದಾಗ, ನೀವು ಧೈರ್ಯ, ಸ್ಥೈರ್ಯ, ಫಿಸಿಕಲಿ ಮೆಂಟಲಿ ಸ್ಟ್ರಾಂಗ್ ಆಗ್ತೀರಾ. ಆಮೇಲೆ ನಿಮ್ಗೆ ಯಾವ ತರ ಪ್ರೊಫೆಷನ್ ಸಿಗುತ್ತೆ, ನೀವು ಮಾಡುವಂತಹ ಧೈರ್ಯ, ನೀವು ಮಾಡೋ ಪ್ರೊಫೆಷನ್ ಅಲ್ಲಿ ಧೈರ್ಯವನ್ನ ತೋರಿಸ್ತೀರಿ. ಅದರಲ್ಲೂ ಎಂತಹ ಅದು ಕಮ್ಯುನಿಕೇಶನ್ ಸಂಬಂಧಪಟ್ಟಂತ ಕಂಪ್ನಿಗಳಲ್ಲಿ ಕೆಲಸ ಸಿಗ್ಬೋದು, ಅಥವಾ ಟೆಲಿಕಾಂ ಇಂಡಸ್ಟ್ರಿಗಳಲ್ಲಿ ಕೆಲಸ ಸಿಗ್ಬೋದು, ಮಾರ್ಕೆಟಿಂಗ್ ಕಂಪನಿಗಳಲ್ಲಿ ಕೆಲಸ ಸಿಗುವ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಆಮೇಲೆ ಟ್ರಾವೆಲ್ ಏಜೆನ್ಸಿಗಳು ಅಥವಾ ಟ್ರಾವೆಲ್ಗೆ ಸಂಬಂಧಪಟ್ಟಂತದ್ದು ಕಂಪನಿಗಳಲ್ಲೂ ಕೂಡ ನಿಮಗೆ ಕೆಲಸಗಳು ಸಿಗುವ ಸಾಧ್ಯತೆಗಳಿದೆ. ಆಮೇಲೆ ಇನ್ನು ಜರ್ನಲಿಸಮ್ಗೋಸ್ಕರ ಪ್ರಯತ್ನ ಮಾಡ್ತಾ ಇದ್ರೆ ನಿಮಗೂ ಕೂಡ ಟಿವಿ, ಮೀಡಿಯಾಗಳು, ಆಮೇಲೆ ಕೊರಿಯರ್ಗೆ ಸಂಬಂಧಪಟ್ಟಂಥದ್ದು, ಈ ತರ ಕೆಲಸಗಳು ಅಥವಾ ಕ್ರೆಡಿಟ್ ಕಾರ್ಡ್ಗೆ ಸಂಬಂಧಪಟ್ಟಂತ ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಿ ನಿಮಗೆ ಕೆಲಸ ಸಿಗುವಂತಹ ಸಾಧ್ಯತೆಗಳು ಸಿಂಹ ರಾಶಿಯವರಿಗೆ ಕಂಡು ಬರ್ತಾ ಇದೆ. ನೀವು ನಿಮಗೆ ಸಹೋದರ ಸಹೋದರಿದ್ರೆ ಅವರ ಪರ್ಸನಲ್ ಪ್ರೊಫೆಷನ್ಗೋಸ್ಕರ ಕೆಲಸ ಕೊಡ್ಸಕ್ಕೋಸ್ಕರ ಕೂಡ ನೀವು ಪ್ರಯತ್ನಗಳನ್ನ ಮಾಡ್ಬೋದು. ನಿಮ್ಮ ಕೆಲಸವನ್ನ ನೀವು ಚಾಲೆಂಜಿಂಗ್ ಆಗಿ ಮಾಡ್ತೀರಿ, ಧೈರ್ಯವಾಗಿ ಮಾಡ್ತೀರಿ, ಅದನ್ನ ಎದುರಿಸಿ. ಯಾಕಂದ್ರೆ ಲೈಫ್ ಅನ್ನುವಂಥದ್ದು, ಜಾಬು ಅನ್ನುವಂಥದ್ದು ಕಷ್ಟ ಅಲ್ವಾ? ಕಷ್ಟಪಟ್ಟರೆ ಫಲ ಜಾಸ್ತಿ. ಅದನ್ನ ಚಾಲೆಂಜಿಂಗ್ ಆಗಿ ತಗೊಂತೀರಾ, ಇರುವ ಕೆಲಸವನ್ನ ಚಾಲೆಂಜಿಂಗ್ ಆಗಿ ತಗೊಂಡು ಅದರಲ್ಲಿ ಜಯ ಕೀರ್ತಿ ಅನ್ನೋದು ನಿಮಗೆ ಸಿಂಹರಾಶಿಯವರಿಗೆ ಈ ತಿಂಗಳು ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ಫಲ ಪ್ರಾಪ್ತಿಯಾಗುತ್ತೆ. ಯಾಕಂದ್ರೆ ಧೈರ್ಯ ಸ್ಥೈರ್ಯ ಎಲ್ಲ ಬೇಕಲ್ಲ. ನಾವ್ ಯಾವುದೇ ಒಂದು ಪ್ರೊಫೆಷನ್ ಅಲ್ಲಿ ಮಾಡ್ಬೇಕಾದ್ರೆ ಆ ಧೈರ್ಯ ಸ್ಥೈರ್ಯವನ್ನ ತೋರಿಸ್ತೀರಿ, ಕೊನೆಗೆ ನಿಮ್ಗೆ ವಿಜಯ ಅನ್ನೋದು ಕೂಡ ಪ್ರಾಪ್ತಿಯಾಗುತ್ತೆ. ಶುಕ್ರ ನಿಮ್ಗೆ ಈ ತರ ಎಲ್ಲ ಶುಭ ಫಲಗಳನ್ನ ನಿಮಗೆ ಸಿಂಹರಾಶಿಯವರಿಗೆ ಸೆಪ್ಟೆಂಬರ್ 2024 ಪ್ರಾಪ್ತಿ ಮಾಡಿಸ್ತಾನೆ. ಆಮೇಲೆ ನಿಮ್ಮ ಜನ್ಮ ರಾಶಿಯಲ್ಲೇ ಬುಧ ಸಂಚಾರ ಆಗ್ತಾನೆ 4/9/2024 ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಯವರಿಗೆ. ಗುರುಜಿ ನನಗೆ ಬರೀ ಶುಭ ಫಲಗಳೇ ಹೇಳಿ ಅಂತ ಹೇಳಕ್ಕಾಗಲ್ಲ, ಯಾಕಂದ್ರೆ ಗ್ರಹಗಳು ಶುಭ ಮತ್ತೆ ಅಶುಭ ಫಲಗಳನ್ನ ಕೊಡ್ತಾ ಹೋಗ್ತಾರೆ. ಅದರಲ್ಲೂ ನಿಮ್ಮ ಜನ್ಮ ಜಾತಕಗಳನ್ನು ಕೂಡ ತೋರಿಸ್ಬೇಕು. ಗೋಚಾರದ ಗ್ರಹ ನಿಮ್ಮ ಜನ್ಮ ಜಾತಕದಲ್ಲಿರುವಂತಹ ಗ್ರಹಗಳನ್ನ ವೀಕ್ಷಣೆ ಮಾಡ್ತಿದ್ದಾನ ಅಥವಾ ಅದ್ರ ಮೇಲೆ ಸಂಚಾರ ಆಗ್ತಾ ಇದ್ದಾನ ಅನ್ನುವಂಥದ್ದು ನಾಡಿಶಾಸ್ತ್ರದ ಮುಖಾಂತರ ನೋಡಿ ತಿಳಿಸ್ಬೇಕಾಗತ್ತೆ. ಇದು ಗೋಚಾರ ಫಲಗಳನ್ನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅದರಲ್ಲಿ ಏನೇನು ಶುಭ ಫಲಗಳು ಪ್ರಾಪ್ತಿಯಾಗ್ಬೋದು, ಏನೇನು ಅಶುಭ ಫಲಗಳು ಪ್ರಾಪ್ತಿಯಾಗ್ಬೋದು, ಆ ಎರಡನ್ನೂ ಕೂಡ ನಾವು ಸಮಾನವಾಗಿ ತಗೋಬೇಕಾಗತ್ತೆ. ಆಮೇಲೆ ಮಂಗಳ ಗ್ರಹ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಮಂಗಳ ಅಂದಾಗ ನಿಮಗೆ ಚತುರ್ಥಾಧಿಪತಿ ಮತ್ತು ಭಾಗ್ಯಾಧಿಪತಿ. ನಿಮಗೆ ಒಳ್ಳೇದಾಗ್ತಾ ಇರೋದು ಯಾವ್ದ್ರಿಂದ? ನೀವು ಮಾಡಿದಂತಹ ಪುಣ್ಯ, ದಾನ, ಧರ್ಮ ಮತ್ತು ದೈವಾರಾಧನೆ, ಗುರುಗಳ ಆಶೀರ್ವಾದ ಅಥವಾ ದೇವರ ಆಶೀರ್ವಾದದಿಂದ ನಿಮಗೆ ಅನುಕೂಲ ಆಗುತ್ತೆ. ನಿಮ್ಮ ಅದೃಷ್ಟದಿಂದ ನಿಮಗೆ ಲಾಭ ಆಗುತ್ತೆ. ಮನೆಯಿಂದ ನಿಮಗೆ ಅನುಕೂಲಗಳಾಗತ್ತೆ. ನಿಮಗೆ ಕೆಲವು ರಿಮೋಟ್ ಸಂಬಂಧಪಟ್ಟಂತಹ ಕೆಲಸಗಳು ನೀವೇನ ಸಿಕ್ಕಿದ್ರೆ ಅದರಿಂದ ನಿಮಗೆ ಲಾಭ ಆಗುತ್ತೆ. ನೀವು ಮಾಡುವಂತಹ ದೈವಾರಾಧನೆಯಿಂದ ಅದರ ಆಶೀರ್ವಾದ ಅನ್ನೋದು ನಿಮಗೆ ಈ ತಿಂಗಳಲ್ಲಿ ಪ್ರಾಪ್ತಿಯಾಗುತ್ತೆ. ಕೆಲವ್ರಿಗೆ ಮನೆ ಬಾಡಿಗೆಗಳಿಂದ ಲಾಭ ಬರ್ಬೋದು, ವಾಹನಗಳಿಂದ ಲಾಭ ಬರ್ಬೋದು, ಅಥವಾ ಒಂದಕ್ಕಿಂತ ಹೆಚ್ಚು ವಾಹನಗಳನ್ನ ಖರೀದಿ ಮಾಡುವಂಥದ್ದು, ಒಂದಕ್ಕಿಂತ ಹೆಚ್ಚು ಮನೆಗಳನ್ನ ಖರೀದಿ ಮಾಡುವಂಥದ್ದು, ಅಥವಾ ಪ್ರಾಪರ್ಟಿಗೆ ಪ್ರಾಪರ್ಟಿ ಹೆಚ್ಚು ಕೊಂಡ್ಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ. ಮಂಗಳ ದ್ವಿಸ್ವಭಾವ ರಾಶಿ ಒಂದಕ್ಕಿಂತ ಹೆಚ್ಚು ನಿಮಗೆ ವಾಹನ ಸುಖ, ತಾಯಿ ಸುಖ ಪ್ರಾಪ್ತಿಯಾಗುವ ಸಾಧ್ಯತೆಗಳಿದೆ.
ಚತುರ್ಥಾಧಿಪತಿ ದ್ವಿತೀಯ ಭಾವವನ್ನ ನೋಡೋದ್ರಿಂದ ಧನ ನಿಮ್ಗೆ ಪ್ರಾಪ್ತಿ ಕೂಡ ಆಗುತ್ತೆ. ಆಮೇಲೆ ಮಂಗಳ ಗ್ರಹ ನಿಮಗೆ ಪಂಚಮ ಭಾವವನ್ನ ನೋಡೋದ್ರಿಂದ ಸ್ವಲ್ಪ ಮಕ್ಕಳಿಗೆ ಸ್ವಲ್ಪ ಅನಾರೋಗ್ಯ ಕೂಡ ಉಂಟಾಗುವ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದನ್ನ ಸಿಂಹರಾಶಿಯವರು ತಿಳ್ಕೋಬೇಕು. ಆಮೇಲೆ ಸಿಂಹರಾಶಿಯವರಿಗೆ ಮಂಗಳ ಇನ್ನು ಯಾವ ರೀತಿ ಶುಭ ಫಲಗಳನ್ನ ಕೊಡ್ತಾನೆ ಅನ್ನುವಂಥ ವಿಚಾರವನ್ನು ಕೂಡ ನಾನೀಗ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಪ್ರಬಲವಾದ ಆರೋಗ್ಯ ಮಂಗಳ ಮಹಾದಶೆ ನಡೀತಾ ಇದ್ರೆ ನಿಮಗೆ ಪ್ರಾಪ್ತಿಯಾಗುತ್ತೆ. ಸ್ನೇಹಿತರ ಮುಖಾಂತರ ನಿಮ್ಗೆ ಲಾಭ ಆಗುತ್ತೆ. ಎಲ್ಲಾ ಕಾರ್ಯಗಳಲ್ಲಿ ಜಯ ಪ್ರಾಪ್ತಿಯಾಗುತ್ತೆ. ಧೈರ್ಯಂ ಸರ್ವರ್ಥ ಸಾಧನಂ, ಧೈರ್ಯ ಹೆಚ್ಚಾಗುತ್ತೆ. ಧೈರ್ಯದಿಂದ ನಿಮ್ಮ ಪ್ರೊಫೆಷನಲ್ ಲೈಫ್ ಅಲ್ಲಿ ನೀವು ಸಕ್ಸಸ್ ಆಗ್ತೀರಿ. ಕುಜ ಶುಕ್ರನನ್ನ ನೋಡ್ತಾ ಇರೋದ್ರಿಂದ ತಾವು ಕೈಗೊಂಡ ಕಾರ್ಯಗಳಲ್ಲಿ ಶಾಂತಿ ಮತ್ತು ಜಯವನ್ನ ಪಡಿತೀರಿ. ಗುರುಗಳ ಆಶೀರ್ವಾದ, ದೇವರ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ. ಸಹೋದರ ಸಹೋದರಿಯರಿದ್ರೆ ನಿಮಗೆ ಅವರಿಂದ ಲಾಭ ಆಗುತ್ತೆ. ವ್ಯಾಜ್ಯಗಳಿರ್ಬೋದು, ಕಲಹಗಳಿರ್ಬೋದು, ಅದರಲ್ಲೂ ನಿಮಗೆ ಜಯ ಪ್ರಾಪ್ತಿಯಾಗುತ್ತೆ ಅನ್ನೋದನ್ನ ಯಾರು ಕೂಡ ಮರಿಬಾರ್ದು. ಎರಡನೇ ಮನೆ ಅಧಿಪತಿ ಅಲ್ಲ, ಏಳನೇ ಮನೆ ಅಧಿಪತಿ ಮಂಗಳ ಅಲ್ಲ, ಮಂಗಳ ಚತುರ್ಥಾಧಿಪತಿಯಾಗಿರೋದ್ರಿಂದ ನಿಮಗೆ ಯಾವುದೇ ರೀತಿಯಾದಂತಹ ತೊಂದರೆಗಳಾಗಲ್ಲ ಅನ್ನುವಂತಹ ವಿಚಾರವನ್ನ ಸಿಂಹರಾಶಿಯವರು ತಿಳ್ಕೋಬೇಕು. ಯಾಕೆಂದ್ರೆ ಮಂಗಳ ಏಕಾದಶ ಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ಯಾವುದೇ ಅಪಘಾತಗಳಾಗಲ್ಲ. ನೀವೇನು ಯೋಚನೆ ಮಾಡ್ಬೇಡಿ, don't worry, ತುಂಬಾ ಚೆನ್ನಾಗಿರ್ತೀರಿ ಸೆಪ್ಟೆಂಬರ್ ತಿಂಗಳು ಅನ್ನುವಂತಹ ವಿಚಾರ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನಿಮಗೆ ಗೋಚಾರದಲ್ಲಿ ದ್ವಿಗ್ರಹ ಯೋಗ, ಶುಕ್ರ ಶುಭ ಫಲಗಳನ್ನ ಕೊಡ್ತಾ ಇದ್ದಾನೆ, ಮಂಗಳ ಗ್ರಹನೂ ಕೂಡ ಶುಭ ಫಲಗಳನ್ನ ಕೊಡ್ತಾ ಇದ್ದಾನೆ. ಆದ್ರೆ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗುವಂತಹ ಬುಧ ಅಶುಭ ಫಲಗಳನ್ನ ಕೊಡ್ತಾನೆ. ಹಾಗಾದ್ರೆ ಎರಡನ್ನೂ ಕೂಡ ನಮ್ಮ ಜೀವನದಲ್ಲಿ ಸಮಾನವಾಗಿ ಸ್ವೀಕಾರ ಮಾಡಬೇಕು, ಕಷ್ಟ ಸುಖ ಅನ್ನೋದನ್ನ. ಯಾಕೆಂದ್ರೆ ದುಃಖ ಪಟ್ಟಾಗ ಸುಖದ ಬೆಲೆ ಗೊತ್ತಾಗುತ್ತೆ. ಹಾಗಾದ್ರೆ ಏನು ನೆಗೆಟಿವ್ ಎಫೆಕ್ಟ್ ಆಗುತ್ತೆ, ನೀವೇನು ಇಷ್ಟೆಲ್ಲ ಪಾಸಿಟಿವ್ ಹೇಳಿದ್ರು ಈಗ ನೆಗೆಟಿವ್ ಹೇಳ್ತಿದ್ದಾರೆ ಅಂತ ನೀವೇನು ಅನ್ಕೋಬೇಡಿ. ಆದ್ರೆ ಯಾವ ಗ್ರಹದಿಂದ ನಿಮ್ಗೆ ಯಾವ ರೀತಿಯಾದಂತಹ ಫಲ ಪ್ರಾಪ್ತಿಯಾಗುತ್ತೆ ಅನ್ನೋದು ಬರೀ ಗೋಚಾರ ಫಲ ಹೇಳ್ತಾ ಇದ್ದೀನಿ. ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸ್ಬೇಕಾಗತ್ತೆ. ಕೆಲವರಿಗೆ ಸಂಬಂಧಿಕರ ಜೊತೆ ಶತ್ರುತ್ವಗಳು ಉಂಟಾಗ್ಬೋದು, ಕೆಲವರು ಲಂಚ ಪಡೆಯುತ್ತಾರೆ, ಕೆಲವರು ಅಂತ ವ್ಯಕ್ತಿಗಳಿಗೆ ನೀವು ದುಡ್ಡು ಕೊಡಬೇಡಿ, ದುಡ್ಡನ್ನ ಕಳ್ಕೊಂತೀರಿ. ಕೆಲವರಿಗೆ ಸರವಾಸ ಆಗ್ಬೋದು, ಜೈಲಾಗ್ಬಿಡ್ಬೋದು, ಕಲಹಗಳಾಗ್ಬೋದು, ನರಗಳ ದೌರ್ಬಲ್ಯ ಉಂಟಾಗುವಂಥದ್ದು, ಅಥವಾ ಧನ ಸಂಪತ್ತು ಕ್ಷೀಣತೆ ಉಂಟಾಗುವ ಸಾಧ್ಯತೆ ಇದೆ, ಪಿತ್ತ ಹೆಚ್ಚಾಗುವ ಸಾಧ್ಯತೆ ಇದೆ. ಜಾಗ್ರತೆ, ಬುಧ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ. 18ನೇ ತಾರೀಕು ಸೆಪ್ಟೆಂಬರ್ 2024, 16ನೇ ತಾರೀಕು ಸೆಪ್ಟೆಂಬರ್ 2024 ಸೂರ್ಯ ಸಿಂಹರಾಶಿಯಿಂದ ಕನ್ಯಾ ರಾಶಿಗೆ ದ್ವಿತೀಯ ಭಾವಕ್ಕೆ ಸಂಚಾರ ಆಗ್ತಾ ಇರೋದ್ರಿಂದ ಕಣ್ಣಿನ ಸಂಬಂಧ ವ್ಯಾಧಿಗಳುಂಟಾಗುವಂಥದ್ದು, ಕೆಲವು ಸಮಯದಲ್ಲಿ ಕುಟುಂಬದಲ್ಲೇ ಕಲಹಗಳಾಗುವಂಥದ್ದು, ಅಥವಾ ನಾಲ್ಗೆ ಏನಾದ್ರೂ ಒಂದೊಂದ್ಸಲ ಇನ್ಫೆಕ್ಷನ್ ಆಗ್ಬಿಡುವಂಥದ್ದು, ಹಣದ ವಿಷಯದಲ್ಲಿ ಕೆಲವು ಸಮಯದಲ್ಲಿ ವ್ಯಾಕುಲತೆ, ಹಲ್ಲು ನೋವು, ನೆಗಡಿ, ಈ ತರ ತಂದೆ ಅಥವಾ ತಾಯಿಗೆ ಅನಾನುಕೂಲಗಳು, ತಂದೆಗೆ ಅನುಕೂಲ ಆಗುತ್ತೆ, ತಾಯಿಗೆ ಅನಾನುಕೂಲಗಳಾಗುವ ಸಾಧ್ಯತೆಗಳು ಕೂಡ ಇರುತ್ತೆ ಸಿಂಹರಾಶಿ ಜಾತಕರಿಗೆ. ಹಾಗಾದ್ರೆ ಸಿಂಹರಾಶಿಯವರು ಕುಟುಂಬದಲ್ಲಿ ಕಲಹ ಆಗ್ಬೋದು, ಅಥವಾ ಕುಟುಂಬ ಸದಸ್ಯರ ಜೊತೆಗೆ ಬೇಜಾರಾಗ್ಬೋದು. ನಿಮ್ಮ ರಾಶ್ಯಾಧಿಪತಿಯಾದಂಥ ಸೂರ್ಯ ತೃತೀಯ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಮಾತಾಡ್ಬೇಕಾದ್ರೆ ಬಹಳ ಎಚ್ಚರಿಕೆಯಿಂದ ಮಾತಾಡಿ. ಇನ್ನು ಪಂಚಮಾಧಿಪತಿಯಾದಂತಹ ಗುರು ದಶಮ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಪ್ರೀತಿ ಪ್ರೇಮ ಈ ವಿಚಾರದಲ್ಲಿ ಒಳ್ಳೇದಾಗುತ್ತೆ. ನೀವು ಯಾರನ್ನ ಪ್ರೀತಿಸ್ತಾ ಇದ್ದೀರಿ ಅವರಿಂದ ನಿಮಗೆ ಸಂತೋಷ. ಯಾಕಂದ್ರೆ ಗುರು ನಾಲ್ಕನೇ ಮನೆ ನೋಡ್ತಿದ್ದಾನೆ, ನಿಮ್ಮ ಮನಸ್ಸಿಗೆ ಸಂಬಂಧಪಟ್ಟಂತಹ ಮನೆ. ಯಾಕಂದ್ರೆ ನಾಲ್ಕನೇ ಮನೆ ಅಂದಾಗ ಮನೆ ಅನ್ನುವಂಥದ್ದು ಒಂದು ಸೆಂಟಿಮೆಂಟು, ಸುಖ ಅನ್ನೋದು ಒಂದು ಸೆಂಟಿಮೆಂಟು. ನಾಲ್ಕನೇ ಮನೆ ಅನ್ನೋದು ಸುಖ ಭಾವ. ಪಂಚಮ ಭಾವಾಧಿಪತಿ ನಾಲ್ಕನೇ ಮನೆಯನ್ನ ನೋಡೋದ್ರಿಂದ ನಿಮ್ಗೇನಾಗುತ್ತೆ, ಸುಖ ಎಲ್ಲಿಂದ ಪ್ರಾಪ್ತಿಯಾಗುತ್ತೆ? ನಿಮ್ಮ ಪ್ರಿಯತಮ ಪ್ರಿಯತಮೆಯಿಂದ ನಿಮಗೆ ಸುಖ ಸಂತೋಷ ಅನ್ನೋದು ಪ್ರಾಪ್ತಿಯಾಗುತ್ತೆ. ಮನೆ ನೋಡಿದಾಗ ನಿಮಗೆ ಸಂತೋಷ ಅನ್ನೋದು ಆಗುತ್ತೆ ಅನ್ನುವಂಥ ವಿಚಾರ. ಪ್ರಿಯ ವೀಕ್ಷಕರೇ, ಸೆಪ್ಟೆಂಬರ್ 2024 ತಿಂಗಳ ಭವಿಷ್ಯವನ್ನ ನಾನು ತಿಳಿಸಿದ್ದೀನಿ. ನೀವೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ. ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮ್ಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಯಾಕಂದ್ರೆ ಜ್ಯೋತಿಷ್ಯ ಅಂದ್ರೆ ನಾಲೆಜ್ ಆಫ್ ಲೈಟ್, ಬೆಳಕು ಅಂದ್ರೆ ಎಲ್ಲರಿಗೂ ಕೂಡ ಸರ್ವಸ್ಯ ಲೋಚನಂ ಶಾಸ್ತ್ರಂ, ಎಲ್ಲರಿಗೂ ಕೂಡ ಬೆಳಕನ್ನು ಕೊಡಿಸುವಂತಹ ಶಾಸ್ತ್ರ ಇದು. ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡೋದನ್ನ ಮರೆಯಲ್ಲ ಅಂತ ನಾನು ನಿಮ್ಮಲ್ಲಿ ಮರಿಬೇಡಿ ಅಂತೇಳಿ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ, ನಾನು ದೇವರಲ್ಲಿ ನಿಮ್ಗೆ ಬರೀ ಒಳ್ಳೇದೇ ಆಗ್ಬೇಕು, ಎಲ್ಲಾ ಗ್ರಹಗಳು ಕೂಡ ಶುಭ ಫಲಗಳೇ ಕೊಡಬೇಕು ಅನ್ನುವಂಥದ್ದೇ ನನ್ನ ಮನಸ್ಸಿನ ಉದ್ದೇಶ. ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.